ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel. Friends, ಇವತ್ತು ನಾನು ಈ ವಿಡಿಯೋದಲ್ಲಿ ಒಂದೆಲ್ಗ ಸೊಪ್ಪದ ತಂಬುಳಿನ ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ಊರಿಗೆ ಹೋಗಿದ್ವಲ್ಲ, ಆವಾಗ ಅಲ್ಲಿ ಒಂದೆಲ್ಗ ಸೊಪ್ಪನ್ನ ಕಿತ್ಕೊಬಂದಿದ್ವಿ. ಈ ಥರ ಕವಲೆ ಇದೆ ನಮ್ಮ ಮನೆ ಹತ್ರ, ಅಲ್ಲಿಂದನೇ ಕಿತ್ಕೊಬಂದಿದ್ವಿ. ಮಳೆ ಜೋರಿತ್ತು ನಾವು ಊರಿಗೆ ಹೋಗಿದ್ದಾಗ, ಹಾಗಾಗಿ ಸೊಪ್ಪು ಅಷ್ಟೇ ತುಂಬ ಚೆನ್ನಾಗಿತ್ತು. ನೋಡಿ, ಈ ರೀತಿ ಎಲ್ಲ ಕಿತ್ಕೊತಾ ಇದ್ದೀವಿ ಒಂದೆಲ್ಗ ಸೊಪ್ಪು. ಬೆಂಗಳೂರು ಸೈಡಲ್ಲೂ ಒಂದೆಲ್ಗ ಸೊಪ್ಪನ್ನ ಮಾರೋದಕ್ಕೆ ಬರ್ತಾರೆ, ಆದರೆ ಅಲ್ಲಿ ಬರೀ ಎಲೆ ಇರುತ್ತೆ, ಬೇರು ಸಮೇತ ಸಿಗಲ್ಲ. ಹಾಗಾಗಿ ನಾನಿಲ್ಲಿ ಬೇರು ಸಮೇತ ಕಿತ್ಕೊತೀನಿ. ಟೇಸ್ಟು ಮತ್ತು ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿಗೂ ಒಳ್ಳೆಯದು ಅನ್ನೋದಕ್ಕೋಸ್ಕರ ನೀಟಾಗಿ ಇಲ್ಲಿಂದನೇ ಸೊಪ್ಪೆಲ್ಲ ಕಿತ್ಕೊಂಡೆ. ಹಾಗಾಗಿ ನಾನು ಈ ವಿಡಿಯೋನ ಇದಕ್ಕೆ ಸೇರಿಸಿದ್ದೀನಿ ಅಷ್ಟೇ. ನೋಡಿ, ಇಲ್ಲೇ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಈ ರೀತಿ ಉದ್ದ ಉದ್ದ ಬೇರಿರೋದನ್ನು ತಗೊಳ್ಳಿ, ತುಂಬ ಒಳ್ಳೆಯದು.
ಹಾಯ್ ಫ್ರೆಂಡ್ಸ್, ಟೈಮ್ ಬಂದು 1:30 ಆಗಿದೆ. ಹಾಗಾಗಿ ಸ್ವಲ್ಪ ಈಸಿಯಾಗಿ ಯಾವುದಾದ್ರೂ ರೆಸಿಪಿನ ಮಾಡ್ಬೋದು ಅಂದ್ಬಿಟ್ಟು ಇವಾಗ ಊರಿಂದ ತೊಗೊಂಬಂದಿರೋದು ಒಂದೆಲ್ಗ ಸೊಪ್ಪಿತ್ತು, ಹಾಗಾಗಿ ಅದರಲ್ಲೇ ಒಂದು ತಂಬುಳಿ ಮಾಡಿಬಿಡೋಣ ಅಂತ. ಆಲ್ರೆಡಿ ನಾನು ಬೇರೆ ಬೇರೆ ತಂಬುಳಿನ ಮಾಡೋದು ಯಾವ ರೀತಿ ಅಂತ ಅಪ್ಲೋಡ್ ಮಾಡಿದ್ದೀನಿ. ಇವಾಗ ಊರಿಂದ ಕುಯ್ಕೊಬಂದಿರೋ ಸೊಪ್ಪು ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ಬೇಗ ಇನ್ನೇನೊಂದು 10 ನಿಮಿಷದಲ್ಲಿ ಆಗಬೇಕು. ಹಾಗಾಗಿ ಒಂದು ಕಡೆ ಅನ್ನಕ್ಕೆ ರೆಡಿಯಾಗಿದೆ. ಇವಾಗ ಬೇಗ ತಂಬುಳಿ. ಅದಲ್ಲದೆ ಇವತ್ತು ಸಂಕಷ್ಟಹರ ಚತುರ್ಥಿ ಬೇರೆ ಇದೆ. ಹೇಗೋ ಈರುಳ್ಳಿ ಬೆಳ್ಳುಳ್ಳಿ ಏನೂ ಯೂಸ್ ಮಾಡಲ್ಲ ನಮ್ಮ ಮನೇಲಿ, ಹಾಗಾಗಿ ಈಸಿಯಾಗೂ ಆಗುತ್ತೆ, ಬೇಗನೂ ಆಗುತ್ತೆ, ತುಂಬ ಟೇಸ್ಟಿ ಆ್ಯಂಡ್ ಹೆಲ್ದಿ ಕೂಡ. ಅದಕ್ಕೋಸ್ಕರ ಬೇಗ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಏನೇನಂತ ನೋಡ್ಕೊಂಬಿಡೋಣ. ಕಡಿಮೆ ಇಂಗ್ರೀಡಿಯೆಂಟ್ಸ್ ಸಾಕು.
ಒಂದೆಲ್ಗ ಸೊಪ್ಪಿನ ತಂಬುಳಿ ಮಾಡೋದಕ್ಕೆ ಮೇಯ್ನಾಗಿ ಒಂದೆಲ್ಗ ಸೊಪ್ಪು ಬೇಕು. ನಾನಿಲ್ಲಿ ಒಂದು ಹಿಡಿಯಷ್ಟು ಒಂದೆಲ್ಗ ಸೊಪ್ಪನ್ನ ನೀಟಾಗಿ ನೀರು ಹಾಕಿ ತೊಳೆದು ಎತ್ತಿಕೊಂಡಿದ್ದೀನಿ. ನೋಡಿ, ಈ ರೀತಿ ಬೇರಿದ್ರೆ ಚೆನ್ನಾಗಾಗತ್ತೆ. ಕೆಲವೊಂದ್ಸಲ ನಾವು ಅಂಗಡಿನಲ್ಲಿ ಮಾರ್ಕೊಂಬರ್ತಾರೆ, ಇಷ್ಟು ಉದ್ದ ಇರೋದೇ ಇಲ್ಲ, ಚಿಕ್ಕ ಚಿಕ್ಕದಾಗಿರುತ್ತೆ, ಎಲೆ ಅಷ್ಟೇ ಇರುತ್ತೆ, ಸ್ವಲ್ಪ ತೊಟ್ಟು ಥರ ಇರುತ್ತೆ ಅಷ್ಟೇನೆ. ನಾವಿಲ್ಲಿ ಊರಲ್ಲಿ ಕುಯ್ಕೊಂಬಂದಿರೋದ್ರಿಂದ ಬೇರು ಸಮೇತ ಕಿತ್ಕೊಂಬಂದಿದ್ದೀನಿ. ಇದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ, ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ. ತಂಬುಳಿ ಮಾಡಬೇಕಾದ್ರೆ ಯಾವುದೇ ತಂಬುಳಿ ಆಗಲಿ ಖಾರ ತುಂಬ ಕಮ್ಮಿ ಇರಬೇಕು, ಆವಾಗಲೇ ಚೆನ್ನಾಗಿ ಅನ್ಸೋದು. ಅದ್ರ ಜೊತೆಗೆ ಜೀರಿಗೆ ಬಂದು ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಜೀರಿಗೆ ಇದ್ದಷ್ಟು ಚೆನ್ನಾಗಾಗತ್ತೆ ಫ್ಲೇವರು, ಹಂಗಂತ ತುಂಬ ಜಾಸ್ತಿ ಹಾಕೋದಕ್ಕೆ ಹೋಗ್ಬಿಡಿ. ಇಷ್ಟು ಒಂದು ಹಿಡಿಗೆ 1 ಸ್ಪೂನಷ್ಟು ಸಾಕಾಗತ್ತೆ. ಕರ್ಬೇವಿನ ಸೊಪ್ಪು, ಅದ್ರ ಜೊತೆಗೆ ತುಪ್ಪ. ತುಪ್ಪ ಬಂದು ಆಪ್ಷನಲ್ಲು. ತುಪ್ಪ ನೀವು ಬೇಕಂದರೆ ಎಣ್ಣೆ ಬೇಕಾದರೂ ಯೂಸ್ ಮಾಡ್ಬೋದು, ಆದರೆ ತುಪ್ಪ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟಿದ್ರೆ ಸಾಕಾಗತ್ತೆ. ಮತ್ತು ಲಾಸ್ಟಿಗೆ ಕೊನೆಗೆ ಒಗ್ಗರಣೆಗೆ ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ, ಅದ್ರ ಜೊತೆಗೆ ಇಂಗು. ನಾನಿಲ್ಲಿ ಮಜ್ಜಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಕೊನೆಯದಾಗಿ ಮೊಸರು. ತಂಬುಳಿ ಅಂದಮೇಲೆ ಮೊಸರು ಇಂಪಾರ್ಟೆಂಟ್ ಇರುತ್ತೆ. ಇವಾಗ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಎರಡೆರಡು ಹಸಿಮೆಣ್ಸಿನ್ಕಾಯಿ ಇತ್ತಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಬಾಡಿಸ್ಕೋಬೇಕು, ಸ್ವಲ್ಪ ಹಸಿ ವಾಸನೆ ಹೋಗುತ್ತಲ್ಲ, ಅಲ್ಲಿ ತನಕ ಆದರೆ ಸಾಕಾಗುತ್ತೆ. ಇವಾಗ ತೊಳೆದಿಟ್ಕೊಂಡಿದ್ನಲ್ಲ ಸೊಪ್ಪು, ಒಂದೆಲ್ಗದ ಸೊಪ್ಪು, ಅದನ್ನು ಹಾಕ್ತಾಯಿದ್ದೀನಿ. ಇದು ಅಷ್ಟೇ, ಸೊಪ್ಪೆಲ್ಲ ನೀರಂಶ ಸ್ವಲ್ಪ ಹೋಗಿ ಒಂದೆರಡು ನಿಮಿಷ ಹೀಗೆ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ, ನಾವು ಹಾಕ್ಕೊಂಡಾಗ ಎಷ್ಟು ಕ್ವಾಂಟಿಟಿ ಸೊಪ್ಪಿತ್ತು, ಇವಾಗ ಎಷ್ಟು ಕಮ್ಮಿ ಆಗಿದೆ ಅಂತ. ಇವಾಗ ಇದಕ್ಕೆ ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಜೀರಿಗೆ ನೀವೇನು ಫ್ರೈ ಮಾಡಬೇಕು ಅಂತಿಲ್ಲ, ಆಫ್ ಮಾಡಿಬಿಟ್ಟು ಇದನ್ನು ಜೀರಿಗೆ ಹಾಕ್ಕೊಳ್ಳಿ. ಇವಾಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ.
ಟೈಮ್ ಇಲ್ದಿರುವಾಗ ತುಂಬ ಟೇಸ್ಟಿಯಾಗಿ ಹೆಲ್ದಿಯಾಗಿ ಮಾಡ್ಕೊಬೋದು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಆದಷ್ಟು ಪೇಸ್ಟ್ ಥರ ಮಾಡ್ಕೊಳ್ಳಿ, ಚೆನ್ನಾಗಾಗತ್ತೆ. ನೋಡಿ, ಈ ರೀತಿಯಾಗಿದೆ. ಮೊದಲು ನೀರು ಹಾಕ್ಬಿಟ್ಟು ರುಬ್ಕೊಳ್ಳಿ. ನಾನು ನೀರು ಹಾಕೋದೊಂದು ವೀಡಿಯೋ ಸ್ಕಿಪ್ ಆಗಿದೆ. ಇವಾಗ ಇದನ್ನೆಲ್ಲ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಮೊಸರು, ನಾನಿಲ್ಲಿ ಒಂದು ದೊಡ್ಡ ಲೋಟದ ಮೊಸರನ್ನ ತೊಗೊಂಡಿದ್ದೆ. ಇವಾಗ ಇದನ್ನು ಹಾಗೆ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇದನ್ನು ಸೇರಿಸ್ತಾ ಇದ್ದೀನಿ ಇವಾಗ. ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ನಿಮ್ಗೆ ಇನ್ನೂ ಸ್ವಲ್ಪ ನೀರು ಹಾಕಬೇಕು ಅಂದರೆ ಸ್ವಲ್ಪ ನೀರು ಹಾಕೊಳ್ಳಿ. ನಾನು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನೋಡಿ, ಇಷ್ಟಿದ್ರೆ ಸಾಕಾಗತ್ತೆ. ತಂಬುಳಿ ಅಂತೂ ತುಂಬ ರುಚಿಯಾಗಿರುತ್ತೆ. ಇವಾಗ ಇದಕ್ಕೊಂದು ಕೊನೆಯದಾಗಿ ಒಗ್ಗರಣೆ. ಒಗ್ಗರಣೆಗೂ ಅಷ್ಟು ನಾನು ತುಪ್ಪ ಯೂಸ್ ಮಾಡ್ತಿದ್ದೀನಿ. ಇಲ್ಲಿ 1 ಟೇಬಲ್ ಸ್ಪೂನಷ್ಟು ತುಪ್ಪ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಂದೆರಡು ಮೆಣಸಿನ್ಕಾಯಿ. ನಾನಿಲ್ಲಿ ಮಜ್ಜಿಗೆ ಮೆಣಸಿನ್ಕಾಯಿ ಇತ್ತು, ಅದನ್ನು ಯೂಸ್ ಮಾಡ್ತಿದ್ದೀನಿ. ನೀವು ಬೇಕಂದರೆ ಒಂದು ಮೆಣಸಿನ್ಕಾಯಿನೂ ಹಾಕ್ಕೊಬೋದು. ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಹಿಂಗು ಹಾಕ್ಕೊತಾ ಇದ್ದೀನಿ. ಹಿಂಗು ಬಂದು ಆಪ್ಷನಲ್ಲು, ಕೆಲವ್ರಿಗೆ ಹಿಂಗು ಇಷ್ಟ ಆಗಲ್ಲ, ಹಾಗಾಗಿ ಅವರು ಬೇಡ ಅಂದರೆ ಸ್ಕಿಪ್ ಮಾಡಿ. ಕರಿಬೇವಿನ ಸೊಪ್ಪು ಒಂದೆರಡು ಕಡ್ಡಿಯಷ್ಟು. ಇದಕ್ಕೆ ಹಿಂಗು ಕರಿಬೇವಿನ ಸೊಪ್ಪಿದ್ರೇ ತುಂಬ ಚೆನ್ನಾಗಾಗೋದು. ಈ ಒಗ್ಗರಣೆನ ತಂಬುಳಿ ಜೊತೆ ಸೇರಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ಸೂಪರಾಗಿರುತ್ತೆ. ಜೊತೆಗೆ ಒಂದೇನಾದರೂ ಪಲ್ಯನೋ ಅಥವಾ ಹಪ್ಪಳನೋ ಇದ್ದರೆ. ಬೇರೆ ತಂಬುಳಿಗಳಲ್ಲಿ ದೊಡ್ಡ ಪತ್ರೆ ತಂಬುಳಿ ಮತ್ತು ಪುದೀನ ತಂಬುಳಿಗೆಲ್ಲ ಕಂಪೇರ್ ಮಾಡಿದರೆ ಸ್ವಲ್ಪ ಒಗ್ರು ಒಗ್ರು ಥರ ಇರುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬಿಸಿ ಬಿಸಿ ಅನ್ನದ ಜೊತೆ ತಂಬುಳಿ ರೆಡಿಯಾಗಿದೆ. ಒಂದೆಲ್ಗ ಸೊಪ್ಪನ್ನ ಮಧ್ಯಾಹ್ನ ಮೇಲೆ ಊಟದಲ್ಲಾಗಲಿ ಅಥವಾ ಚಟ್ನಿ ಆ ಥರ ಯಾವ ರೀತಿ ಮಾಡಿಕೊಂಡು ತಿನ್ನಬಾರ್ದು ಅಂತ ಹೇಳ್ತಾರೆ. ಇದನ್ನು ಬ್ರಾಹ್ಮಿ ಎಲೆ ಅಂತ ಬೇರೆ ಹೇಳೋದ್ರಿಂದ ಇದನ್ನು ಆದಷ್ಟು ಮಧ್ಯಾಹ್ನದ ಒಳಗೆ ತಿನ್ನಬೇಕು ಅಂತ ಹೇಳ್ತಾರೆ. ನಿಮಗೇನಾದರೂ ಈ ಥರ ಸೊಪ್ಪು ಅವೈಲೇಬಲ್ ಇತ್ತಂದರೆ ದಯವಿಟ್ಟು ಒಂದು ಸಲ ಮಾಡಿಕೊಂಡು ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಅಲ್ಲದೆ ಮಕ್ಕಳು ಏನಾದರೂ ಇದನ್ನು ಹಸಿ ಎಲೆ ತಿನ್ನೋದಕ್ಕೆ ಇಷ್ಟಪಡ್ತಾರೆ ಅಂದರೆ ದಯವಿಟ್ಟು ಕೊಡಿ, ತುಂಬ ಒಳ್ಳೆಯದು ಹೆಲ್ತ್ಗೆ. Thank you so much friend, bye bye.